ಛತ್ರಕ್ಕೆ ಹೋದಾದ್ಮೇಲೆ ಮತ್ತೆ ಕಂಪ್ಲೇಂಟ್ ಹೇಗೆ ಕೊಟ್ರಿ ನೀವು?
ಹಾಂ, ಹೋದ ಸರ್, ನಾನು ಕೊಟ್ಟದಂದರೆ ನನ್ನನ್ನು ಮ್ಯಾನೇಜರ್ ಕಳಿಸಿದ್ದಷ್ಟೇ.
ಇಲ್ಲಿಂದ?
ಹಾಂ, ಧರ್ಮಸ್ಥಳದಿಂದ.
ಏನಂತ ಹೇಳಿದರು?
ಹೀಗೀಗೆ ಆಗಿದೆ ಹರೀಶನಿಗೆ, ನೀನು ಹೋಗಿ ಒಂದು ಕಂಪ್ಲೇಂಟ್ ಕೊಟ್ಟು ಬಾ ಅಂತ ಹೇಳಿದರು.
ಓ ಹೋ ಹೋ ಹೋ.
ಹಾಗೆ.
ಇವರೆಲ್ಲರಿಗೂ ಕೂಡ ಏನು ಸಂಬಂಧ ಇದೆ? ವಿಷಯ ಗೊತ್ತಾಗ್ಬೇಕಲ್ವಾ? ಸತ್ಯ ಹೊರಗೆ ಬರಲೇಬೇಕಲ್ವಾ? ಬಂದೇ ಬರುತ್ತೆ. ಪಿಕ್ಚರ್ ಅಭಿ ಬಾಕಿ ಹೈ. ಆಯ್ತಾಯ್ತು. ಮಾನ್ಯ ಗೃಹ ಮಂತ್ರಿಯವರೇ, ಇದು ಮುಗಿದೋದ ಅಧ್ಯಾಯವಾ? ಸರಿಯಾಗಿ ತನಿಖೆ ಮಾಡಿಸಿ. ಮಾನ್ಯ ಸಿದ್ದರಾಮಯ್ಯನವರೇ, ನಿಮ್ಮ ಸರ್ಕಾರ ಬಿದ್ದೋಗುತ್ತೆ, ಸರಿಯಾದ ರೀತಿಯಲ್ಲಿ ತನಿಖೆ ಮಾಡಿಸಿ. ಡಿ ಕೆ she ಅವರೇ, ಇದು ಖಾಲಿ ಡಬ್ಬ ಅಂತ ಹೇಳಿದ್ರಲ್ಲ ನೀವು, ಇದರ ಹಿಂದೆ ಡಾವಿ ಸಾವಿರ ಡಿ ಕೆ ಶಿಗಳು ಇದ್ದಾರೆ ಅಂತ ಹೇಳಿದ್ರಲ್ವಾ? ನಿಮಗೆ ಎಲ್ಲಾ ಗೊತ್ತು, ಆದರೆ ಏನೂ ಗೊತ್ತಿಲ್ಲ ಎನ್ನುವಂತಹ ರೀತಿಯಲ್ಲಿ ನೀವು ಆಟವಾಡ್ತಾ ಇದ್ದೀರಾ. ಆದರೆ ಜನತಾ ನ್ಯಾಯಾಲಯಕ್ಕೆ ಗೊತ್ತಿದೆ ಅಲ್ಲಿಯ ಸತ್ಯಾಸತ್ಯತೆ ಏನು ಅಂತೇಳಿ. ಮೈನ್ ಸ್ಟ್ರೀಮ್ ಮಾಧ್ಯಮಗಳೇ, ನಿಮಗೆ ದಮ್ಮು ತಾಕತ್ತು ಇದ್ರೆ ಸತ್ಯವನ್ನ ಬಿತ್ತರಿಸ್ತಕ್ಕಂತಹ ಕೆಲಸವನ್ನ ಮಾಡಿ. ಜರ್ನಲಿಸಂ ಅನ್ನುವಂತಹ ಅರ್ಥವಾದರೂ ನಿಮಗೆ ಗೊತ್ತಿದೆಯಾ? ನಿಮಗೆ ಏನು ಯಾವ ರೀತಿಯಾದಂತಹ ದಾಖಲೆ ಬೇಕು, ಆ ಒಂದು ಹಿಂಟನ್ನ ಕೊಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೇವೆ. ನಿಮಗೆ ಸತ್ಯವನ್ನು ಬಿತ್ತರಿಸ್ತಕ್ಕಂತಹ ಕೆಲಸ ಇದೆಯಾ? ದಮ್ಮು ತಾಕತ್ತು ಮೀಟ್ರ್ ಇದೆನಾ? ನೀವು ಸತ್ಯವನ್ನ ಬಿತ್ತರಿಸಿ, ಆಗ ನಾನೇ ಬಂದು ಹೇಳ್ತೇನೆ ನಿಮಗೆ ದಮ್ಮಿದೆ, ತಾಕತ್ತಿದೆ, ಮೀಟ್ರ್ ಇದೆ ಅಂತ ಹೇಳಿ. ಒಂದು ವೇಳೆ ಧರ್ಮಸ್ಥಳದ ಆನೆ ಮಾವುತ ಕೇಸ್ ನಿಮಗೆ ಸಂಪೂರ್ಣವಾಗಿ ನಿಮಗೆ ಗೊತ್ತಾಗಬೇಕು ಅಂತಂದು ಹೇಳಿದ್ರೆ ಈ ವಿಡಿಯೋವನ್ನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡ್ತಾ ಹೋಗಿ, ನಿಮಗೆ ಸಂಪೂರ್ಣ ಮಾಹಿತಿ ಗೊತ್ತಾಗುತ್ತಾ ಹೋ ಗೊತ್ತಾಗ್ತಾ ಹೋಗ್ತದೆ. ಹೀಗೂ ಉಂಟಾ ಎನ್ನುವಂತಹದ್ದು ನಿಮ್ಮ ತಲೆಯಲ್ಲಿ ಬಂದೇ ಬರ್ತದೆ.
ಅಲ್ಲಿ ಒಬ್ಬರು ಆನೆ ಮಾವುತರಿದ್ದರು, ಆನೆ ಮಾವುತ ಆ ನಾರಾಯಣ ಸಪಾಲೆ ಅಂತ ಇದ್ದರು, ಯಮನ ಗಂಗಾ ಅಂತ ಒಬ್ಬರಿದ್ದರು. ಅವರ ತಂಗಿನ ರಾಜೇಂದ್ರ ರೈ ಅಂತ ಒಬ್ಬರು ಗಾರ್ಡನ್ ಸೂಪರ್ವೈಸರು, ಅವರು ತುಂಬಾ ಲೈನ್ ಹೊಡಿತಾ ಇದ್ರು ನನ್ನ ಮುಂದೆನೆ. ಒಂದು ಎರಡು ಮೂರು ಜನನು ಒಟ್ಟಿಗೆ ಸೇರಿಸ್ಕೊಂಡು ನೈಟ್ ಹೋಗಿರ್ತಾರೆ, ಆಕೆನ ಅತ್ಯಾಚಾರ ಮಾಡಿರ್ತಾರೆ. ಇದು ನಮಗೆ ಗಮನಕ್ಕೆ ಬಂತು, ಆದರೆ ನಾವು ಬಾಯಿ ಬಿಡಲಿಕ್ಕೆ ಭಯ, ನಾವು ಎಲ್ಲಿ ಹೇಳಲಿಲ್ಲ. ಕತೆ ಕಟ್ಬಿಟ್ರು ಕಳ್ಳರು ಅಂತೇಳಿ. ಅದು ಮಾಡಿದೆಲ್ಲ ರಾಜೇಂದ್ರ ರೈಯೇ ಮಾಡಿದ್ದು ಅಂತ ಎಲ್ಲ ಅಪ್ಪಟ.
ಧರ್ಮಸ್ಥಳದ ಆನೆ ಮಾವುತ ಕೇಸ್ ಇಪ್ಪತ್ತೊಂದು ಒಂಬತ್ತು ಎರಡ್ ಸಾವಿರದ ಹನ್ನೆರಡರಲ್ಲಿ ಏನು ಪ್ರಕರಣ ದಾಖಲಾಗುತ್ತೆ, ಆ ಪ್ರಕರಣದಲ್ಲಿ ಸ್ವತ್ತುಗಳನ್ನ ಕಳ್ಳರು ದೋಚಿಕೊಂಡು ಹೋದರು ಎನ್ನುವಂಥದ್ದು ಅದರಲ್ಲಿ ಕಾಪಿಯಲ್ಲಿ ದಾಖಲಾಗ್ತದೆ. ಯಾವನೋ ಒಬ್ಬ ರಾಜೇಂದ್ರ ರೈ ಎನ್ನುವಂಥ ಯಾವನೋ ಒಬ್ಬ ಬಂದು ಕಂಪ್ಲೇಂಟ್ ಅನ್ನ ಕೊಡ್ತಾನೆ.
ಆದರೆ ಸಂತೋಷ್ ರಾವ್ ಪ್ರಕರಣದಲ್ಲಿ ಹನ್ನೊಂದು ಹತ್ತು ಎರಡ್ ಸಾವಿರದ ಹನ್ನೆರಡನೇ ತಾರೀಕಿನಲ್ಲಿ ಬಾಹುಬಲಿ ಬೆಟ್ಟದಲ್ಲಿ ಮೂರು ಜನ ಸಂತೋಷ್ ರಾವನನ್ನ ಹಿಡಿದುಕೊಂಡು ಬರ್ತಾರೆ ಅಂತ ಹೇಳಿ ಕಾಪಿಯಲ್ಲಿ ದಾಖಲಾಗಿರುವಂತಹದ್ದು. ಆದ್ರೆ ಇನ್ನೊಂದು ಗಮನಿಸಬೇಕಾದಂತಹ ಅಂಶ ಏನು ಅಂತಂದ್ರೆ ವೀಕ್ಷಕರೇ, ಸಂತೋಷ್ ರಾವನ್ನ ಇದೇ ಐಒ ಯೋಗೀಶ್ ಏನಿದ್ದಾನೆ ಆ ಪೊಲೀಸ್ ಅಧಿಕಾರಿ, ಅವನು ಯೋಗೀಶ್ ಅನ್ನುವಂತಹ ಐಒ ಆರನೇ ತಾರೀಕು ಹತ್ತನೇ ತಿಂಗಳು ಎರಡ್ ಸಾವಿರದ ಹನ್ನೆರಡನೇ ಇಸ್ವಿಯಲ್ಲಿ, ಅಂದ್ರೆ ಸೌಜನ್ಯ ಪ್ರಕರಣ ಆಗುವುದಕ್ಕಿಂತ ಮೂರು ದಿವಸಗಳ ಮುಂಚಿತವಾಗಿ ಕಸ್ಟಡಿಯಲ್ಲಿರ್ತಾನೆ ಎನ್ನುವಂಥದ್ದು. ಅಂದ್ರೆ ಆರನೇ ತಾರೀಕು ಆಲ್ರೆಡಿ ಕಸ್ಟಡಿಯಲ್ಲಿರ್ತಕ್ಕಂತಹ ವ್ಯಕ್ತಿ ಒಂಬತ್ತನೇ ತಾರೀಕು ಕೊಲೆಯನ್ನ ಹೇಗೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ? ಇದೆಲ್ಲವನ್ನೂ ಕೂಡ ಆನೆ ಮಾವುತ ಕೇಸ್ ಮತ್ತು ಸೌಜನ್ಯ ಕೇಸನ್ನ ಬಚಾವ್ ಮಾಡಿದ್ದು ಇದೇ ಐಒ ಯೋಗೀಶನೇ. ಅಕ್ವಿಟಲ್ ಕಮಿಟಿ ರಚನೆ ಮಾಡಿ ಇವನ್ನ ತಪ್ಪಿತಸ್ಥ ಅಧಿಕಾರಿಗಳನ್ನು ತನಿಖೆ ಮಾಡಿ ಅಂತ ಹೇಳಿದ್ರು ಕೂಡ ಈ ಐಒ ಯೋಗೀಶ್ ಮೇಲೆ ತನಿಖೆ ಆಗಲಿಲ್ಲ. ಇವನನ್ನು ಕೂಡ ತನಿಖೆಗೆ ಒಳಪಡಿಸಬೇಕು ಅಂತ ಹೇಳಿ ನಾವು ಕೇಳ್ತಾ ಇದ್ದೇವೆ. ಸತ್ಯ ಹೊರಗಡೆ ಬಂದೇ ಬರುತ್ತೆ, ಕಾಯ್ತಾ ಇರಿ. ಯಾಕೆಂದ್ರೆ ನಾವು ಸತ್ಯಯುಗಕ್ಕೆ ಆಲ್ರೆಡಿ ಪ್ರಾರಂಭ ಮಾಡಿದ್ದೇವೆ, ಸತ್ಯಯುಗಕ್ಕೆ ಕಾಲಿಟ್ಟಿದ್ದೇವೆ. ಸತ್ಯ ಹೊರಗಡೆ ಬಂದೇ ಬರುತ್ತೆ, ಕಾಯ್ತಾ ಇರಿ. ಧರ್ಮಸ್ಥಳದ ಕೂಗಳತೆಯ ದೂರದಲ್ಲಿ ಇರ್ತಕ್ಕಂತಹ ಆನೆ ಮಾವುತನ ಒಂದು ಸಣ್ಣ ಮನೆಯಲ್ಲಿ ಇಪ್ಪತ್ತು ಒಂಬತ್ತು ಎರಡ್ ಸಾವಿರದ ಹನ್ನೆರಡರಲ್ಲಿ ಒಂದು ಕೊಲೆ ಆಗುತ್ತೆ. ಅಲ್ಲಿ ಕಳವು ಪ್ರಕರಣ ಅಂತೇಳಿ ಅದನ್ನ ಸುದ್ದಿಯನ್ನು ಕೂಡ ಹಬ್ಬಿಸ್ತಾರೆ. ಆ ಆನೆ ಮಾವುತ ಮತ್ತು ಅವಳ ತಂಗಿ ಏನಿದ್ದಾರೆ ಯಮುನಾರ ಏನು ಡಬಲ್ ಮರ್ಡರ್ ಆಗುತ್ತೆ. ಅದರ ಆನೆ ಮಾವುತ ನಾರಾಯಣನ ಹೆಂಡತಿ ಸುಂದರಿ ಮತ್ತು ಮಗ ಗಣೇಶ ಹೇಳುವಂತಹ ಪ್ರಕಾರ.
ಅದು ಚಿನ್ನಾಭರಣ ಹಣ ಯಾವುದು ಕೊಂಡೋಗಲಿಲ್ಲ, ಹಣ ಅದಕ್ಕಾಗಿ ಮಾಡಿದ್ದಲ್ಲ, ಜಾಗದ ವಿಷಯಕ್ಕೆ ಮಾಡಿದ್ದು. ತೀರಿ ಹೋಗುವ ಮುಂಚೆನೇ ಮುಂದಿನ ದಿವಸ ಸಹ ಬಂದು ಹೇಳಿದ್ರಂತೆ ಹೋಗಬೇಕಂತ, ಇವರು ಹೋಗುದಿಲ್ಲ ಅಂತ ಹೇಳಿದ್ರಂತೆ. ಹಾಗೆ ಅವತ್ತೇ ರಾತ್ರಿ ಇದು ಮಾಡಿದ್ದಾರೆ, ಕೊಂದಿದ್ದಾರೆ.
ಮತ್ತು ಬೇರೆ ಬೇರೆ ರೀತಿಯಲ್ಲಿ ಅವರು ತುಂಬ ಒತ್ತಡ ಆಗಿದ್ದಾರೆ. ಅಂದರೆ ಅಲ್ಲಿ ನೀರೆಲ್ಲ ಬಿಟ್ಟು, ಕೊಳಕು ನೀರೆಲ್ಲ ಬಿಟ್ಟು, ಆಮೇಲೆ ಬಾವಿ ಎಲ್ಲ ಬಂದ್ ಮಾಡಿ, ಅಂದರೆ ಹೋಗಲಿಕ್ಕೆ ಒಂದು ಕಾರಣವೇ ಬೇಕಲ್ಲ, ಅದಕ್ಕೆ ಅವರು ಆ ಹಿಂಸೆ ಕೊಡ್ತಾಯಿದ್ರು ಅವರಿಗೆ. ಸಾಯುವ ಮೊದಲ ದಿನ ಅಂದರೆ ಮಧ್ಯಾಹ್ನ ಹೊತ್ತಿಗೆ ಅಂದರೆ ಇವರು ಹೆಗ್ಡೆಯವರ ತಮ್ಮ ಹರ್ಷೇಂದ್ರ ಬಂದಿದ್ದರಂತೇಳಿ ಮಾತಾಡಿ, ಅಂದರೆ ಹೋಗ್ಬೇಕಂತೇಳಿ ಮನೆ ಬಿಟ್ಟು ಹೋಗಿ ಹೋಗ್ಬೇಕಂತೇಳಿ ಇವರು ಹೋಗೋದಿಲ್ಲ ಅಂತ ಹೇಳಿದ್ರಂತೆ. ಮತ್ತು ರಾತ್ರಿ ಅದೇ ಗಣೇಶೋತ್ಸವ ಚೌತಿ ಇತ್ತಲ್ಲ, ಅಂದರೆ ಚ ಅಲ್ಲಿ K S R T C bus stand ಹತ್ರ ಒಂದು ಅವ್ರದ್ದು ಡಿಪೋದವರದ್ದೊಂದು ಗಣೇಶೋತ್ಸವ ಇರ್ತದೆ ಅಲ್ಲಿ ಯಾವಾಗಲೂ ವರ್ಷ ವರ್ಷ. ಅಲ್ಲಿಗೆ ಅವರು ಹೋಗಿ ಪೂಜೆ ಮಾಡಿ ಹಣ್ಣುಕಾಯಿ ಎಲ್ಲ ಮಾಡಿಕೊಂಡು ಬರ್ತಾಯಿದ್ರು. ಅಂದರೆ ಬರ್ತಾಯಿದ್ದಾರೆ ಅಂದರೆ ಬಂದಿದ್ದಾರೆ ಮನೆಗೆ. ಆಮೇಲೆ ರಾತ್ರಿ ಒಂದು ಹಗಲಿನ ಹೊತ್ತಿಗೆ ಇರಬೇಕು, ನಡು ಬೆಳಿಗ್ಗೆ ಹೊತ್ತು, ಅಂದರೆ ಒಂದು ನಾಲ್ಕೈದು ಗಂಟೆ ಹೊತ್ತಿಗೆ ಇದು ಕೊಲೆ ಮಾಡಿರ್ಬೇಕಂತೇಳಿ ಹೇಳ್ತಾ ಹೇಳ್ತಾರೆ ಅಲ್ಲಿ ಹತ್ತಿರದವರು. ಅಲ್ಲಿ ನಾವು ದೇವಸ್ಥಾನಕ್ಕೆ ಇಲ್ಲಿ ಹೋಗಿದ್ದೆಲ್ಲ, ಯಾವ ದೇವಸ್ಥಾನ ಅಂದರೆ ಅವರ ಬೂಡಿಗೆ ಅಲ್ಲಿ ಕರೆದಿದ್ದರು ಆ ತಂದೆ ಕಾರ್ಯ ಆದ ಮರುದಿವಸ. ಅಲ್ಲಿ ಹೋಗುವಾಗ ಇಬ್ಬರು ಸಹ ಸಿಕ್ಕಿದ್ದಾರೆ ನಮಗೆ, ಹೆಗ್ಡೆಯವರು ಮತ್ತು ತನ್ನ ಅವರ ತಮ್ಮ ಹರ್ಷೇಂದ್ರ ಸಿಕ್ಕಿದ್ದಾರೆ. ಅವರು ಕೆಲಸವರು ಹೇಳಿದ್ದಾರೆ, ಗೊತ್ತಾಗಿದೆ ನಮಗೆ ವಿಷಯ ಅಂತ ದೊಡ್ಡವರು ಹೇಳಿದರು. ಆಮೇಲೆ ಇವರ ಹತ್ರ ಮಾತಾಡಲಿಕ್ಕೆ ಹೋದ್ವಿ ನಾವು, ಒಂದು ಅರ್ಧ ಗಂಟೆ ಕಾದಿದ್ದೇವೆ ನಾವು ಮಾತಾಡಲಿಕ್ಕೆ, ಅಂದರೆ ಸಿಗಲಿಲ್ಲ ಅವರು. ಆಚೆ ಈಚೆ ಅಂದರೆ ಅವರ ಕೆಲಸದಲ್ಲಿದ್ದರು. ಸ್ವಲ್ಪ ನಾವು ಕಾದಿದ್ದೇವೆ ಒಂದು ಅರ್ಧ ಗಂಟೆಯಲ್ಲಿ ಅವ್ರು ಬರುವವರೆಗೆ. ಆಮೇಲೆ ಅವ್ರ ಹತ್ರ ಮಾತಾಡಿ ಅವ್ರು ಹೇಳಿದರು, ನಿಮಗೆ ಕೊಡಲಿಕ್ಕೇನಿಲ್ಲ, ಮತ್ತು ಅವರನ್ನು ನಾಲ್ಕು ವರ್ಷ ನಾವು ಸಾಕಿದ್ದೇವೆ, ಹಣ ಎಲ್ಲ ಕೊಟ್ಟಿದ್ದೇವೆ ಅವರಿಗೆ, ಹಾಗೆ ಏನಿಲ್ಲ ಅಂತ ಹೇಳಿದರು, ಕೊಡಲಿಕ್ಕೇನಿಲ್ಲ ನಮಗೆ ಅಂತೇಳಿ. ಹಾಗೆ ನಾವು ಮತ್ತೆ ಅದಕ್ಕೆ ಬೇರೆ ಮರು ಉತ್ತರ ಕೊಡಲಿಕ್ಕೆ ಹೋಗಲಿಲ್ಲ, ನಾವು ಸೀದಾ ಬಂದೆ. ಮತ್ತೆ
ನಿರಂತರವಾಗಿ ಆನೆ ಮಾವುತನಿಗೆ ಜಾಗ ಖಾಲಿ ಮಾಡು ಅಂತೇಳಿ ಅವರಿಗೆ ಕಿರುಕುಳವನ್ನು ಕೂಡ ಕೊಡ್ತಾ ಇದ್ರು ಎನ್ನುವಂತಹದ್ದು ಗೊತ್ತಾಗ್ತಾ ಇದೆ ಎನ್ನುವಂಥದ್ದು. ಏನು ನಾರಾಯಣನ ಹೆಂಡತಿ ಏನಿದ್ದಾಳೆ ಸುಂದರಿ ಎನ್ನುವಂಥವಳು, ಅವಳ ಮಾತನ್ನ ಯಾರೂ ಕೂಡ ಕೇಳೋದಿಲ್ಲ, ಅವಳ ಕಂಪ್ಲೇಂಟ್ ಅನ್ನು ಕೂಡ ತೆಗೆದುಕೊಳ್ಳೋದಿಲ್ಲ. ಹೆಂಡತಿ ಸುಂದರಿ ಏನ್ ಮಾಡ್ತಾಳೆ ಅಂತಂದ್ರೆ ಒಂದು ವರ್ಷದ ನಂತರ ಸುಂದರಿಯವರು ಎಸ್ ಪಿ ಅವರಿಗೆ ಕಂಪ್ಲೇಂಟ್ ಅನ್ನು ಕೂಡ ಕೊಡ್ತಾರೆ. ಮಂಗಳೂರು ಎಸ್ ಪಿ ಅವರಿಗೆ ಮಾವುತನ ಹೆಂಡತಿ ಸುಂದರಿ ಅವರು ಕಂಪ್ಲೇಂಟ್ ಅನ್ನು ಕೊಡ್ತಾರೆ. ಆರೋಪಿಗಳು ಇದುವರೆಗೂ ಕೂಡ ಸಿಗಲಿಲ್ಲ, ಇನ್ನೂ ಏನು ತನಿಖೆ ಆಗಲಿಲ್ಲ, ನಮಗೆ ನ್ಯಾಯವನ್ನ ಒದಗಿಸಿಕೊಡಿ ಅಂತೇಳಿ ಅಲ್ಲಿನ ಎಸ್ ಪಿಗೆ ಕಂಪ್ಲೇಂಟ್ ಅನ್ನು ಕೂಡ ಕೊಡ್ತಾರೆ ಎನ್ನುವಂಥದ್ದು. ಒಂದು ದಿವಸದ ಮುಂಚೆ ಅಂದರೆ ಕೊಲೆ ಆಗುವುದಕ್ಕಿಂತ ಒಂದು ದಿವಸದ ಮುಂಚೆ ಹರ್ಷೇಂದ್ರ ಅವರು ಬಂದು ಜಾಗ ಖಾಲಿ ಮಾಡು, ಇಲ್ಲದಿದ್ದರೆ ಪರಿಸ್ಥಿತಿ ನೆಟ್ಟಗಿರುವುದಿಲ್ಲ ಅಂತೇಳಿ ಕೊಲೆ ಬೆದರಿಕೆಯನ್ನು ಕೂಡ ಹಾಕಿರ್ತಾರೆ ಆಡಿ ಎನ್ನುವಂತಹ ಮಾತನ್ನು ಕೂಡ ಸುಂದ್ರಿ ಅವರು ಕಂಪ್ಲೇಂಟ್ ಅಲ್ಲಿ ಬರೆದುಕೊಂಡು ಕೊಟ್ಟಿರ್ತಕ್ಕಂತಹ ದಾಖಲೆಯನ್ನು ಕೂಡ ನೀವು ನೋಡಬಹುದು. ತನಿಖೆ ಇದುವರೆಗೂ ಕೂಡ ನಡಿಲೇ ಇಲ್ಲ, ಆರೋಪಿಗಳು ಕೂಡ ಇದುವರೆಗೂ ಸಿಗಲೇ ಇಲ್ಲ. ಅದು ಸಿ ರಿಪೋರ್ಟ್ ಆಗಿದೆ, ಅಂದ್ರೆ ಪತ್ತೆಯಾಗದ ಪ್ರಕರಣ ಅಂತೇಳಿ ಅದನ್ನ ಸಿ ರಿಪೋರ್ಟ್ ಮಾಡಲಾಗಿದೆ ಎನ್ನುವಂಥದ್ದು. ಹಾಗಾದ್ರೆ ಕೊಲೆಯಾದಾಗ ತನಿಖೆಯನ್ನ ಮಾಡಿದ್ರ ಅವರ ಕುಟುಂಬ ಮತ್ತು ಅವರು ಕಂಪ್ಲೇಂಟ್ ಏನ್ ಕೊಟ್ಟಿರ್ತಾರಲ್ವಾ, ಅವರ ಮೇಲೆ ಏನಾದ್ರೂ ಕೊಲೆಯಾದಾಗ ತನಿಖೆಯನ್ನು ಮಾಡಿದ್ರಾ?
ನಮ್ಮ ಹತ್ರ ವಿಚಾರ ಮಾಡಿದ್ದಾರೆ ಅವರು, ನೀವೇನು ಹೋಗಿದ್ದೀರಾ, ನೀವು ಎಷ್ಟು ವರ್ಷ ಆಯ್ತು ಅಲ್ಲಿಗೆ ಹೋಗಿ, ಅದೇ ನೀವು ಮತ್ತೆ ಇಲ್ಲಿಗೆ ಯಾಕೆ ಬರ ಬರದಿದ್ದದ್ದು, ಮತ್ತು ಅವರು ತಾಯಿ ಯಾಕೆ ಬಿಟ್ಟು ಹೋಗಿದ್ದು, ಅಲ್ಲ ನೀವು ಯಾಕೆ ಅವರನ್ನು ಬಿಟ್ಟು ಹೋಗಿದ್ದು, ಹಾಂ ನಿಮಗೇನೋ ದ್ವೇಷ ಇತ್ತು ಅವರ ಮೇಲೆ.
ಇವರ ಫ್ಯಾಮಿಲಿಯನ್ನ ತನಿಖೆ ಮಾಡ್ತಾರೆ, ಇವರ ಕುಟುಂಬವನ್ನ ತನಿಖೆ ಮಾಡ್ತಾರೆ. ಯಾಕೆ ಅಂತಂದ್ರೆ ಇವರು ಏನಾದರೂ ಕೊಲೆ ಮಾಡಿರಬಹುದಾ ಎನ್ನುವಂತಹ ವಿಚಾರಕ್ಕೆ ತನಿಖೆಯನ್ನ ಮಾಡ್ತಾರೆ. ಓಕೆ ಫೈನ್, ಆದ್ರೆ ಇವರ ಕುಟುಂಬದಿಂದ ಕಂಪ್ಲೇಂಟ್ ತಗೊಳ್ಬೇಕಾಗಿತ್ತಲ್ವಾ? ಆದ್ರೆ ಕಂಪ್ಲೇಂಟ್ ತಗೊಳ್ಳೋದು ಮಾತ್ರ ಯಾವನೋ ಒಬ್ಬ ಸೂಪರ್ವೈಸರ್ ರಾಜೇಂದ್ರ ರೈ ಎನ್ನುವಂತವನಿಂದ ಕಂಪ್ಲೇಂಟ್ ಅನ್ನ ದಾಖಲು ಮಾಡ್ತಾರೆ. Two thirty four bar two thousand twelve ಎಂಬ ಎಫ್ ಐ ಆರ್ ಅಲ್ಲಿ ದಾಖಲು ಆಗುತ್ತೆ ಎನ್ನುವಂಥದ್ದು. ಸಾಕ್ಷಿ ನಾಶ ಮಾಡೋದ್ರಲ್ಲಿ ಇವರು ಎತ್ತಿದ ಕೈ, ಫೇಕ್ ಸಾಕ್ಷಿ ಹುಟ್ಟಿ ಹಾಕೋದ್ರಲ್ಲಿ ಕೂಡಗಿನ ಇವರು ಎತ್ತಿದ ಕೈ. ಈ ಸೌಜನ್ಯ ಪ್ರಕರಣದಲ್ಲಿ ಸಂತೋಷ್ ರಾವ್ ಕೂಡಗಿನ ಅಲ್ಲಿ ಟೆಂಟ್ ಹಾಕಿದ್ದ, ಆತ ಸಾಯಿಸಿ ಮತ್ತೆ ಅಲ್ಲೇ ಟೆಂಟಲ್ಲೇ ವಾಸವಾಗಿದ್ದ ಎನ್ನುವಂತಹದ್ದಕ್ಕೆ ಟೆಂಟ್ ಕೂಡ ಕ್ರಿಯೇಟ್ ಮಾಡ್ತಾರೆ. ಆದರೆ ಒಂಬತ್ತನೇ ತಾರೀಕು ರೇಪ್ ಅಂಡ್ ಮರ್ಡರ್ ಆಗಿದೆ ಸೌಜನ್ಯದು. ಆದರೆ ಆರನೇ ತಾರೀಕು ಪೊಲೀಸರ ಕಸ್ಟಡಿಯಲ್ಲಿರ್ತಕ್ಕಂತಹ ಸಂತೋಷ್ ರಾವ್ ಹೇಗೆ ಕೊಲೆ ಮಾಡಲಿಕ್ಕೆ ಸಾಧ್ಯ? ಅಂದ್ರೆ ಇವರೇ ಟೆಂಟ್ ಹಾಕಿ ಬಾ ಅಂತೇಳಿ ಇವರೇ ಬಿಟ್ಟು ಕಳಿಸಿದ್ರ? ಏನು ಕತೆ ಕಟ್ ಕಟ್ತಾ ಇದ್ದೀರಾ ಸ್ವಾಮಿ ನೀವು? ಈ ರೀತಿಯಾದಂತಹ ಏನೆಲ್ಲಾ ಪ್ಲಾನ್ ನಡೆದಿದೆ ಗೊತ್ತಾ ನಿಮ್ಗೆ?
ಛತ್ರಕ್ಕೆ ಹೋದಾದ್ಮೇಲೆ ಮತ್ತೆ ಕಂಪ್ಲೇಂಟ್ ಯಾಕೆ ಕೊಟ್ರಿ ನೀವು?
ಹಾಂ ಓದ್ ಸರ್, ನಾನು ಕೊಟ್ಟದಂದರೆ ನನ್ನನ್ನು ಮ್ಯಾನೇಜರ್ ಕಳಿಸಿದ್ದು ಅಷ್ಟೇ.
ಇಲ್ಲಿಂದ
ಹಾಂ, ಧರ್ಮಸ್ಥಳದಿಂದ.
ಏನಂತ ಹೇಳಿದರು?
ಹೀಗೀಗೆ ಆಗಿದೆ ಹರೀಶನಿಗೆ, ನೀನು ಹೋಗಿ ಒಂದು ಕಂಪ್ಲೇಂಟ್ ಕೊಟ್ಟು ಬಾ ಅಂತ ಹೇಳಿದರು.
ಓ ಹೋ ಹೋ ಹೋ.
ಹಾಗೆ.
ಇನ್ನೊಂದು ಎಕ್ಸಾಂಪಲ್ ಅನ್ನ ಹೇಳೋದಾದ್ರೆ, ಸೌಜನ್ಯ ಪ್ರಕರಣದ ಪ್ರಮುಖ ಸಾಕ್ಷಿದಾರ ಹರೀಶ್ ಮಡಿವಾಳ ಆಕ್ಸಿಡೆಂಟ್ ಅಲ್ಲಿ ಸಾಯ್ತಾನೆ. ಇದರಲ್ಲಿ ಕೂಡ ಕಂಪ್ಲೇಂಟ್ ಕೊಟ್ಟಿರೋದು ಧರ್ಮಸ್ಥಳದ ಅಣ್ಣಪ್ಪ ಚಿತ್ರದಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ಪ್ರವೀಣ್ ಎಂಬ ಯುವಕ. ಯಾರೋ ಸೈನ್ ಹಾಕಿ ಬಾ ಅಂದ್ರು ಸೈನ್ ಹಾಕಿ ಬಂದೆ ಅಷ್ಟೇ ಅಂತೇಳಿ ಹೇಳ್ತಾನೆ. ಅದರ ಬಗ್ಗೆ ನನಗೆ ಇನ್ನೊಂದು ಇಷ್ಟು ವಿಚಾರ ಏನೂ ಗೊತ್ತಿಲ್ಲ ಅಂತೇಳಿ ಹೇಳ್ತಾರೆ. ಸ್ವತಃ Kudla Rampage YouTube channel Ajay Anchan ಅವರು ಖುದ್ದಾಗಿ ಫೋನ್ ಮಾಡಿ ಮಾತನಾಡಿದ್ದಾರೆ, ಕೇಳ್ಕೊಂಡು ಬನ್ನಿ.
ಒಂದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಹರೀಶ್ ಮಡಿವಾಳ ಒಂದು ಕಂಪ್ಲೇಂಟ್ ಕೊಟ್ಟಿದ್ರಿ.
ಹಾಂ
ಅವರಿಗೆ ನೀವು ಏನಾಗ್ಬೇಕು ಸರ್?
ಸರ್, ನಾವು ಸ್ಟಾಪ್ ಅಷ್ಟೇ.
ಎಲ್ಲಿದೆ ಸ್ಟಾಪ್ ಸರ್?
ಧರ್ಮಸ್ಥಳ ಅನ್ನಪೂರ್ಣದು. ನನಗೆ ಗೊತ್ತಾದದ್ದು ಛತ್ರಕ್ಕೆ ಹೋದ್ಮೇಲೆ ನಾನು ಓದೋದು. ಮತ್ತು ನಾನು ನನ್ನದು ವೈಯಕ್ತಿಕದಲ್ಲಿ ನಾನು ಹಾಗೆ ಓದೋದಲ್ಲ.
ಹಾಂ ಹಾಂ, ನಿಮಗೇನು ಆ ವಿಚಾರದ ಬಗ್ಗೆ ಗೊತ್ತಿಲ್ಲ.
ಗೊತ್ತಿಲ್ಲ ಗೊತ್ತಿಲ್ಲ.
ಸ್ಟೇಷನಲ್ಲಿ ಹೋಗಿ ಏನು ಹೇಳಿದರು, ಕೇಳಿದರು?
ಹೇಳಿ ನಾನು ಏನು ಹೇಳಲಿಲ್ಲ ಸರ್, ಅದೆಲ್ಲ ಅವರೇ ಮ್ಯಾನೇಜರೇ ಮಾತಾಡಿದರು.
ಹಾಂ, ಸ್ಟೇಷನಲ್ಲಿ.
ಹಾಂ, ನಾನು ಹೋಗಿ ಡೈರೆಕ್ಟ್ ಒಂದು ಸ ಸಿಗ್ನೇಚರ್ ಹಾಕಿ ಸೀದಾ ಬಂದೆ ಅಷ್ಟೇ.
ಮಾವುತ ಕೇಸಲ್ಲಿ ಕಳ್ಳರು ಬಂದಿದ್ದಾರೆ ಎನ್ನುವಂತಹದ್ದಕ್ಕೆ ಚಿತ್ರಣ ತೋರಿಸಬೇಕು ಅಂತೇಳಿ ಇವರು ಏನ್ ಮಾಡ್ತಾರೆ ಅಂತಂದ್ರೆ, ಒಂದು ಜಾಲಾಡಿದ ರೀತಿಯಲ್ಲಿ ಪೊಲೀಸರು ಮನೆಯೆಲ್ಲ ಜಾಲಾಡ್ತಾರೆ, ಆ ಕಡೆ ಈ ಕಡೆ ರಿಬ್ಬನ್ ಕಟ್ತಾರೆ, ಆ ಒಂದು ಕಬ್ಬಿಣದ ಪೆಟ್ಟಿಗೆಯನ್ನ ಹೊರಗಡೆ ಬಿಸಾಕ್ತಾರೆ, ಬಟ್ಟೆಗಳನ್ನು ಕೂಡ ಬಿಸಾಕ್ತಾರೆ. ಅಂದ್ರೆ ಕಳ್ಳರು ಬಂದಿದ್ದಾರೆ, ಜಾಲಾಡಿದ್ದಾರೆ, ಏನಾದರೂ ಒಂದು ಬಂದು ಸಾಮಾನುಗಳನ್ನ ತೆಗೆದುಕೊಂಡು ಹೋಗಿದ್ದಾರೆ ಎನ್ನುವಂತಹ ರೀತಿಯಲ್ಲಿ ಇವರು ಬಿಂಬಿಸ್ತಾರೆ. ಅಂದ್ರೆ ನಿಮಗೆ ಒಂದು ಎಕ್ಸಾಂಪಲ್ ಕೊಡೋದಾದ್ರೆ, ನಿಮಗೆ ರೀಸೆಂಟ್ ಆಗಿ ನಡೆದಿರ್ತಕ್ಕಂತಹ ಧರ್ಮಸ್ಥಳದ ಸಾಕೇತ ಲಾಡ್ಜ್ನಲ್ಲಿ ಏನು ಒಂದು ಮದುವೆ ಶಾಸ್ತ್ರ ಇತ್ತು. ಆ ಮದುವೆ ಶಾಸ್ತ್ರಕ್ಕೆ ಬಂದಿರತಕ್ಕಂತಹ ಹೆಣ್ಣು ಮಗಳಿಗೆ ಇವರು ಏನ್ ಮಾಡ್ತಾರೆ, ಕಸ ನೀವು ಹಾಗೆ ಬಿಟ್ಟೋಗಿದ್ದೀರಿ, ನೀವು ಕ್ಲೀನ್ ಮಾಡಿಲ್ಲ ಎನ್ನುವಂತಹ ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದು ಗಲಾಟೆ ನಡೆಯುತ್ತೆ. ಈ ಗಲಾಟೆಗೆ ಸಂಬಂಧಪಟ್ಟಂತೆ ಕೂಡ ಇವರು ಒಂದು ಫೇಕ್ ವಿಡಿಯೋವನ್ನ ಕೂಡ ಮಾಡಿಬಿಡ್ತಾರೆ. ಇವರು ಅದೇ ರೀತಿಯಾಗಿ ಜನರನ್ನ ನಂಬಿಸ್ತಕ್ಕಂತಹ ಕೆಲಸ ಮಾಡ್ತಾರೆ. ಹೇಗೆ ಅಂತಂದ್ರೆ, ಗಲಾಟೆ ಮಾಡುವಂತಹ ವೇಳೆಯಲ್ಲಿ ಸ್ವತಃ ಆ ಮಹಿಳೆ ಏನ್ ಮಾಡಿದ್ದಾಳೆ, ಲೈವ್ ವಿಡಿಯೋ ಮಾಡಿದ್ದಾಳೆ. ಆ ವಿಡಿಯೋದಲ್ಲಿ ಬೆಡ್ ಎಲ್ಲ ಕ್ಲೀನ್ ಆಗಿದೆ, ಯಾವುದೇ ಒಂದು ಕಸ ಇಲ್ಲ, ಯಾವುದೇ ಒಂದು ಡಬ್ಬಿ ಕೂಡ ಇಲ್ಲ. ಆದರೆ ಅದೇ ಸಾಕೇತ ಲಾಡ್ಜ್ ಸಿಬ್ಬಂದಿ ಏನು ಒಂದು ಫೇಕ್ ವಿಡಿಯೋ ಮಾಡಿಬಿಡ್ತಾರೆ. ಅದರಲ್ಲಿ ಕಸಗಳು ಇವೆ, ಹೊರಗಡೆ ನಿಂತಿರ್ತಕ್ಕಂತಹ ಕಸ ಮತ್ತು ಡಬ್ಬಿ ಆ ಮತ್ತು ಏನು ಬ್ಯಾರ್ಲ್, ನೀಲಿ ಬ್ಯಾರ್ಲ್ ಏನಿದೆ ಆ ಬ್ಯಾರ್ಲ್ಗಳು ಲೈವ್ ವಿಡಿಯೋದಲ್ಲಿ ಏನಿದ್ವಲ್ವಾ, ಸಿ ಸಿ ಟಿ ವಿ ಕ್ಯಾಮ್ರಾದಲ್ಲಿ ಇರ್ತಕ್ಕಂತಹ ವಿಡಿಯೋಗಳು, ತದನಂತರವಾಗಿ ಅದೇ ರೂಮ್ ಒಳಗಡೆ ಇರ್ತಕ್ಕಂಥದ್ದು ಅವರೇ ಕಸ ಚೆಲ್ಲಿ, ಅವರೇ ಬಾಕ್ಸ್ ಹಾಕಿ, ಅವರೇ ಡಬ್ಬಿಯನ್ನಿಟ್ಟು ಒಂದು ವಿಡಿಯೋವನ್ನು ಮಾಡಿ ಇವರದೇ ತಪ್ಪು ಎನ್ನುವಂತಹ ಕಲ್ಪನೆಯನ್ನ ಜನರಿಗೆ ತಿಳಿಸ್ಲಿಕ್ಕೆ ಮಾಡ್ತಕ್ಕಂತಹ ಹುನ್ನಾರ ಇವರು ಮಾಡ್ತಾ ಇದ್ದಾರೆ ಎನ್ನುವಂತಹ ವಿಚಾರ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಸತ್ಯ ಹೇಳಿದ್ರೆ ಎಡ ಬಲ ಎನ್ನುವಂತಹದ್ದು ಹಿಂದೂ ದೇವರಿಗೆ ಅಪಪ್ರಚಾರ, ಹಿಂದೂ ಧರ್ಮದ ವಿರೋಧಿ ಅನ್ನುವಂತಹ ಮಾತುಗಳನ್ನು ಹೇಳ್ತೀರಲ್ವಾ? ಹಾಗಾದ್ರೆ ಇದನ್ನೂ ಕೂಡ ಒಮ್ಮೆ ಕೇಳಿಸಿಕೊಳ್ಳಿ. ಅಲ್ಲಿ ಶ್ರೀ ಕ್ಷೇತ್ರ ಮಂಜುನಾಥನಿಗೆ, ಮಂಜುನಾಥ ದೇವರಿಗೆ ನಡೆಯಬೇಕಾದಂತಹ ಪೂಜೆಯನ್ನು ಕೂಡ ಮಾಡಲು ಬಿಡದೆ, ಇದು ಹಿಂದೂಗಳಿಗೆ ಸಮರ್ಪಣೆ ಅಲ್ಲ, ಇದು ಹಿಂದೂಗಳ ದೇವರಲ್ಲ, ಇದು ಜೈನ ಸ್ವರೂಪದ್ದು ಅಂತೇಳಿ, ಇದು ಒಂದು institute, the institute at Dharmasthala, ಇದು ಒಂದು ಟ್ರಸ್ಟ್ ಅಂತೇಳಿ ಹೇಳಿದ್ರಲ್ವಾ? ಈಗ ಹೇಳಿ, ಹಿಂದೂಗಳಿಗೆ ಮತ್ತು ಹಿಂದೂ ದೇವರಿಗೆ ಅಪಪ್ರಚಾರ ಮಾಡ್ತಾ ಇರ್ತಕ್ಕಂಥದ್ದು ಯಾರು ಅಂತೇಳಿ. ಜನರನ್ನ ಯಾವ ರೀತಿಯಾಗಿ ಮೋಸ ಮಾಡ್ತಾ ಇದ್ದಾರೆ ಅನ್ನುವಂತಹದ್ದನ್ನ ನೀವು ಒಮ್ಮೆ ಯೋಚಿಸ್ಬೇಕಾಗುತ್ತೆ. ರಾಜೇಂದ್ರ ರೈ ಏನಿದ್ದಾನೆ, ಅವನು ಏನು ಕಂಪ್ಲೇಂಟ್ ಅನ್ನು ಕೊಡ್ತಾನಲ್ವಾ, ಅದರಲ್ಲಿ ಏನಿದೆ ಅಂತಂದ್ರೆ, ನಾರಾಯಣ ಸಫಲ್ಯ ಮತ್ತು ಯಮುನಾರವರು ಮಾತ್ರ ಮನೆಯಲ್ಲಿ ವಾಸವಿರ್ತಕ್ಕಂಥದ್ದು. ನಿನ್ನೆಯ ದಿನ ರಾತ್ರಿ ಅಂದ್ರೆ ಮಧ್ಯಾಹ್ನ ಹದಿನೇಳು ಗಂಟೆ ಮಧ್ಯಾಹ್ನ ಸಮಯದಲ್ಲಿ ದುಷ್ಕರ್ಮಿಗಳು ಯಾವುದೇ ಉದ್ದೇಶದಿಂದ ಕಲ್ಲಿನಿಂದ ಇಬ್ಬರ ತಲೆಯನ್ನು ಜಜ್ಜಿ ಗಂಭೀರ ಗಾಯಗಳಿಂದ ಕೊಲೆ ಮಾಡಿರುತ್ತಾರೆ ಹಾಗೂ ಕೊಲೆ ಮಾಡಿದ ನಂತರ ಮನೆಯಲ್ಲಿ ಇದ್ದಂತಹ ಸ್ವತ್ತುಗಳನ್ನು ದೋಚಿಕೊಂಡು ಹೋಗಿರುವುದು ಕಂಡು ಬರುತ್ತದೆ ಇಂತಿ ರಾಜೇಂದ್ರ ರೈ ಎನ್ನುವಂತಹ ವಿಷಯವನ್ನು ಹೇಳಿದ್ದಾರೆ. ಹಾಗಾದ್ರೆ ಮನೆಯಲ್ಲಿರ್ತಕ್ಕಂತಹ ಸ್ವತ್ತುಗಳನ್ನ ದೋಚಿಕೊಂಡು ಹೋದ್ರು ಎನ್ನುವಂತಹದ್ದು ರಾಜೇಂದ್ರ ರೈಗೆ ಹೇಗೆ ಗೊತ್ತಾಗುತ್ತೆ? ಇದರ ಬಗ್ಗೆ ಆನೆ ಮಾವುತನ ಹೆಂಡತಿ ಮತ್ತು ಮಗ ಗಣೇಶ್ ಅವರ ಏನ್ ಹೇಳ್ತಾರೆ ಒಮ್ಮೆ ನೋಡ್ಕೊಂಡು ಬನ್ನಿ.
ಚಿನ್ನಾಭರಣ ಹಣ ಯಾವುದು ಕೊಂಡೋಗಲಿಲ್ಲ, ಹಣ ಅದಕ್ಕಾಗಿ ಮಾಡಿದ್ದಲ್ಲ, ಜಾಗದ ವಿಷಯಕ್ಕೆ ಮಾಡಿದ್ದು.
ಕಂಪ್ಲೇಂಟ್ ಅಲ್ಲಿ ಕೊಟ್ಟಿರುವಂತಹದ್ದು ಇಲ್ಲಿ ಸಂಪತ್ತು ಏನು ಕಳ್ಳತನ ಆಗಿಲ್ಲ, ಯಾವ ಆಭರಣಗಳು ಕೂಡ ಕಳ್ಳತನ ಆಗಿಲ್ಲ ಎನ್ನುವಂತಹದ್ದನ್ನ ಕಂಪ್ಲೇಂಟ್ ಅಲ್ಲಿ ದಾಖಲೆಯಲ್ಲಿ ಬರೆದು ಕೊಟ್ಟಿರುವಂತಹದ್ದು. ಹಾಗಾದ್ರೆ ಈ ರಾಜೇಂದ್ರ ರೈಗೂ ಯಮುನಾಗೂ ಮತ್ತು ಆನೆ ಮಾವುತ ನಾರಾಯಣಗೂ ಏನು ಸಂಬಂಧ? ಇದರ ಬಗ್ಗೆ ಚಿನ್ನಯ್ಯ ಏನ್ ಹೇಳ್ತಾನೆ ಇವರ ಬಗ್ಗೆ ಒಂದು ವಿಡಿಯೋ ನೋಡಿ.
ಒಬ್ರು ಆನೆ ಮಾವುತರಿದ್ರು, ಆನೆ ಮಾವುತ ಆ ನಾರಾಯಣ ಸಪಾಲೆ ಅಂತ ಇದ್ರು, ಯಮುನಾ ಗಂಗಾ ಅಂತ ಒಬ್ರಿದ್ರು. ಅವರ ತಂಗಿನ ರಾಜೇಂದ್ರ ರೈ ಅಂತ ಒಬ್ರು ಗಾರ್ಡನ್ ಸೂಪರ್ವೈಸರು, ಅವರು ತುಂಬಾನೇ ಲೈನ್ ಹೊಡಿತಾ ಇದ್ರು ನನ್ನ ಮುಂದೆನೆ. ಅವಳಿಗೆ ಮದುವೆ ಆಗಿಲ್ಲ, ಹಾಗೆ ಹೀಗೆ ಹೀಯಾಡ್ಸೋದು, ನಮ್ಮ ಎದುರಲ್ಲೆಲ್ಲ ಹೇಳ್ಕೊಳ್ಳೋದು, ಮತ್ತೆ ಗಾರ್ಡನಲ್ಲೆಲ್ಲ ಅವಳನ್ನ ಚುಡಾಯಿಸೋದೆಲ್ಲ ಮಾಡ್ತಾ ಇದ್ರು. ಒಂದ್ ಎರಡು ಮೂರು ಜನನು ಒಟ್ಟಿಗೆ ಸೇರಿಸ್ಕೊಂಡು ನೈಟ್ ಹೋಗಿರ್ತಾರೆ, ಆಕೆನ ಅತ್ಯಾಚಾರ ಮಾಡಿರ್ತಾರೆ. ಇದು ನಮಗೆ ಗಮನಕ್ಕೆ ಬಂತು, ಅದನ್ನ ನಾವು ಬಾಯಿ ಬಿಡ್ಲಿಕ್ಕೆ ಭಯ, ನಾವು ಎಲ್ಲಿ ಹೇಳಲಿಲ್ಲ. ಕತೆ ಕಟ್ಬಿಟ್ರು ಕಳ್ಳರು ಅಂತೇಳಿ. ಅದು ಮಾಡಿದೆಲ್ಲ ರಾಜೇಂದ್ರ ರೈಯೇ ಮಾಡಿದ್ದು ಅಂತ ಎಲ್ಲ ಅಪ್ಪಟ ಪ್ರಚಾರ ಆಗಿದೆ.
ಇಲ್ಲಿ ಯಮುನಾಳದ್ದು ಬರೀ ಕೊಲೆ ಮಾತ್ರ ಅಲ್ಲ, ಅತ್ಯಾಚಾರ ಕೂಡ ನಡೆದಿರುವಂತಹದ್ದು. ಇಲ್ಲಿ ಹೇರ್ ಅನ್ನ ಕಲೆಕ್ಟ್ ಮಾಡ್ತಾರೆ ಮತ್ತು ವೆಜಿನಲ್ ಸ್ವಾಬ್ ಅನ್ನು ಕೂಡ ಕಲೆಕ್ಟ್ ಮಾಡ್ತಾರೆ. ಯಾವಾಗ ಈ ರೀತಿಯಾದಂತಹ ಒಂದು ಕಲೆಕ್ಟ್ ಮಾಡ್ತಾರೆ ಪದಾರ್ಥಗಳನ್ನ, ಅತ್ಯಾಚಾರ ಸಂಶಯ ಇದ್ರೆ ಮಾತ್ರ ಈ ರೀತಿಯಾದಂತಹ ವೆಜಿನಲ್ ಸ್ವಾಬ್ ಮತ್ತು ಹೇರ್ಗಳನ್ನ ಮತ್ತು ಅದಕ್ಕೆ ಸಂಬಂಧಪಟ್ಟಂತಹ ಲಿಂಕ್ ಡಾಕ್ಯುಮೆಂಟ್ಸ್ಗಳನ್ನ ಕಲೆಕ್ಟ್ ಮಾಡ್ತಕ್ಕಂಥದ್ದು. ಹಾಗಾದ್ರೆ ಅತ್ಯಾಚಾರ ಆಗಿದೆ ಎನ್ನುವಂಥದ್ದು ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಹಾಗಾದ್ರೆ ಈ ಚಿನ್ನಯ್ಯ ಈ ವಿಷಯ ಬಗ್ಗೆ ಎಲ್ಲವನ್ನೂ ಕೂಡ ಹೇಳ್ತಾನೆ. ಹಾಗಾದ್ರೆ ಚಿನ್ನಯ್ಯ, ಆನೆ ಮಾವುತ ನಾರಾಯಣ, ಯಮುನಾ, ರಾಜೇಂದ್ರ ರೈ ಇವರೆಲ್ಲರಿಗೂ ಕೂಡ ಏನು ಸಂಬಂಧ ಇದೆ? ವಿಷಯ ಗೊತ್ತಾಗ್ಬೇಕಲ್ವಾ? ಸತ್ಯ ಹೊರಗೆ ಬರಲೇಬೇಕಲ್ವಾ? ಬಂದೇ ಬರುತ್ತೆ. ಪಿಕ್ಚರ್ ಅಭಿ ಬಾಕಿ ಹೈ. ಆಯ್ತಾಯ್ತು.
ಒಂದಷ್ಟು ಜನ ಹೇಳ್ತಾರೆ ಇದು ಆನೆ ಮಾವುತನ ಆಸ್ತಿ ಅಲ್ಲ ಅಂತ ಹೇಳ್ತಾರೆ. ಒಂದಷ್ಟು ಜನ ಟಿವಿ ಡಿಬೇಟ್ ಅಲ್ಲಿ ಕೂತ್ಕೊಂಡು ಪುಂಗಿಯನ್ನ ಓದ್ತಾರೆ, ಕನಿಷ್ಠ ಜ್ಞಾನ ಇಲ್ಲದೆ, ಕಾನೂನು ಜ್ಞಾನ ಇಲ್ಲದೆ ಏನೇನೋ ಪುಂಗಿ ಓದ್ತಾ ಇರ್ತಾರೆ. ಚಕ್ರವರ್ತಿ ಸೂಲಿಬೆಲೆಯವರು ಇದು ಸಿ ರಿಪೋರ್ಟ್ ಆಗಿದೆ, ಆಲ್ರೆಡಿ ಜೈಲಲ್ಲಿದ್ದಾರೆ ಆರೋಪಿಗಳು ಅಂತ ಹೇಳ್ತಾರೆ. ಒಂದಿಷ್ಟು ಕನಿಷ್ಠ ಜ್ಞಾನನೂ ಕೂಡ ಇಲ್ಲ. ಸಿ ರಿಪೋರ್ಟ್ ಆದ್ರೆ ಪತ್ತೆಯಾಗದ ಪ್ರಕರಣ ಅಂತೇಳಿ, ಹಾಗಾದ್ರೆ ಆರೋಪಿಗಳು ಎಲ್ಲಿ ಸಿಗ್ತಾರೆ ಎನ್ನುವಂಥದ್ದು. ಆಯ್ತು, ಇದು ಆನೆ ಮಾವುತನ ಜಾಗ, ಆತನದಲ್ಲ ಅನ್ನುವಂತಾದ್ರೆ ಧರ್ಮಸ್ಥಳ ಪೊಲೀಸರು ಕಾಪಿಯಲ್ಲಿ ಏನ್ ಬರೀತಾರೆ ನೋಡ್ತಾ ಹೋಗೋಣ. ತಕ್ಷೇರು ಮನೆಯಿಂದ ಸುಮಾರು ನೂರ ಐವತ್ತು ಅಡಿ ದೂರ ಪೂರ್ವ ದಕ್ಷಿಣದಲ್ಲಿ ರಜತಾದ್ರಿ ಗೆಸ್ಟ್ ಹೌಸ್ ಇರುತ್ತದೆ. ತಕ್ಷೇರು ಮನೆಯ ಪಶ್ಚಿಮಕ್ಕೆ ಮೃತ ನಾರಾಯಣರವರಿಗೆ ಸೇರಿದ ಜಮೀನು ಇದ್ದು, ಸುಮಾರು ಎಪ್ಪತ್ತು ಅಡಿ ದೂರದ ಬಳಿಕ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಸೇರಿದ ಆ ಗಡ್ಡೆ ಹಾಗೂ ಅಡಿಕೆ ತೋಟ ಇರುತ್ತದೆ. ತಕ್ಷೇರು ಮನೆಯಿಂದ ಉತ್ತರಕ್ಕೆ ಸುಮಾರು ಇಪ್ಪತ್ತೈದು ಅಡಿ ದೂರದವರೆಗೆ ಮೃತರಿಗೆ ಸೇರಿದ ಜಮೀನು ಇರುತ್ತದೆ. ಬಳಿಕ ಉತ್ತರದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಸೇರಿದ ಜಮೀನು ಇರುತ್ತದೆ. ತಕ್ಷೇರು ನಡೆದ ಮನೆಯಿಂದ ದಕ್ಷಿಣಕ್ಕೆ ಸುಮಾರು ಹನ್ನೆರಡು ಅಡಿ ದೂರದವರೆಗೆ ಮೃತರ ಸೇರಿದ ಜಮೀನಾಗಿದ್ದು, ಬಳಿಕ ಸುಮಾ ಡಾಮಾರು ರಸ್ತೆಯಿಂದ ಅಂದರೆ ಪೂರ್ವ ಪಶ್ಚಿಮವಾಗಿ ಒಂದು ಕಾಲುದಾರಿಯೂ ಕೂಡ ಇರುತ್ತದೆ ಎನ್ನುವಂತಹದ್ದನ್ನ ಹೇಳಿದ್ದಾರೆ. ಹಾಗಾದ್ರೆ ಪೊಲೀಸರು ತನಿಖೆಯಲ್ಲಿ ಇದು ಮೃತನಿಗೆ ಸೇರಿದ ಜಮೀನು, ಮೃತರಿಗೆ ಸೇರಿದ ಮನೆ ಅಂತೇಳಿ ಬರೆದಿದ್ದಾರೆ. ಇದು ಅಲ್ಲ, ಇದು ಶ್ರೀ ಕ್ಷೇತ್ರ ಧರ್ಮಸ್ಥಳದ್ದು ಅನ್ನುವಂಥದ್ದನ್ನ ಯಾಕೆ ಬರೀಲಿಲ್ಲ ಎನ್ನುವಂಥದ್ದು. ಅಥವಾ ಮಹಾಜರು ಸಂದರ್ಭದಲ್ಲಿ ಕೂಡ ಏನೂ ಕೂಡ ಮೆನ್ಷನ್ ಮಾಡುವುದಿಲ್ಲ. ತನಿಖೆಯ ಸಂದರ್ಭದಲ್ಲಿ ಕೂಡ ಇವರು ಧರ್ಮಸ್ಥಳದ್ದು ಇದು ಅಥವಾ ಇಂತಿಂಥವರದ್ದು, ಇಂತಹ ಪ್ರಭಾವಿಗಳದ್ದು ಅಥವಾ ಇವರದ್ದು ಅನ್ನುವಂಥದ್ದಾದ್ರೂ ಬರಿಬೇಕಾಗಿತ್ತು. ಅದ್ಯಾವುದನ್ನು ಕೂಡ ಬರೆಯುವುದಿಲ್ಲ. ಅದೇ ಆನೆ ಮಾವುತನ ಜಾಗದಲ್ಲಿ ಇಂದು ಇವಾಗ ಅಯೋಧ್ಯ ಆತಿಥ್ಯ ಹೋಟೆಲ್ ಎದ್ದು ನಿಂತಿದೆ. ಹಾಗಾದ್ರೆ ಅದನ್ನ ಕಟ್ಟಿದವರು ಯಾರು? ಅದು ಯಾರ ಜಾಗದಲ್ಲಿದೆ ಈಗ? ಯಾರ ಹೆಸರಿನಲ್ಲಿದೆ? ಅದರ ಓನರ್ ಆದ್ರೂ ಯಾರು? ಅಥವಾ ಅದು ಕೊಟ್ಟಿ ಖಾಲಿ ಜಾಗಿಯ ಜಾಗವಾ? ಆ ಕೊಟ್ಟಿ ಖಾಲಿ ಜಾಗದಲ್ಲಿ ಆದ್ರೂ ಕಟ್ಟಿಸಿರ್ತಕ್ಕಂಥವ್ರು ಯಾರು? ತನಿಖೆ ಆಗಬೇಕಲ್ಲವೇ? I O Yogish ಏನಿದ್ದಾನೆ, ಈ ಆನೆ ಮಾವುತ ಪ್ರಕರಣದಲ್ಲಿ ಕೂಡ I O ಆಗಿರ್ತಕ್ಕಂಥದ್ದು, ಸಂತೋಷ್ ರಾವ್ ಪ್ರಕರಣದಲ್ಲಿ ಕೂಡ I O ಆಗಿರ್ತಕ್ಕಂಥದ್ದು. ಎರಡೂ ಕೇಸ್ಗಳನ್ನ ಬಚಾವ್ ಮಾಡಲಿಕ್ಕೆ, ನೈಜ ಅಪರಾಧಿಗಳನ್ನ ಬಚಾವ್ ಮಾಡಲಿಕ್ಕೆ ಈ I O Yogish ಅವರೇ ಕಾರಣವಾದ್ರ ಎನ್ನುವಂಥದ್ದು ಒಂದು ಸಂ ಅನುಮಾನವನ್ನು ಮೂಡ್ತಾ ಇರುವಂತದ್ದು. ಸೌಜನ್ಯ ಪ್ರಕರಣದ ಐಒ ಯೋಗೀಶ್ ಹೇಳ್ತಾನೆ, ಒಂಬತ್ತನೇ ತಾರೀಕು ಸಂತೋಷ್ ರಾವ್ ಶೃಂಗೇರಿಯಿಂದ ಧರ್ಮಸ್ಥಳಕ್ಕೆ ಬಂದಿರುವಂತದ್ದು ಅಂತೇಳಿ. ಆದ್ರೆ ಹನ್ನೊಂದನೇ ತಾರೀಕಿಗೆ ಬಾಹುಬಲಿ ಬೆಟ್ಟದಲ್ಲಿ ಆತನನ್ನ ಹಿಡಿದುಕೊಟ್ರು ಅಂತೇಳಿ ಬರೀತಾರೆ. ಆದ್ರೆ ಆನೆ ಮಾವುತ ಪ್ರಕರಣದಲ್ಲಿ ಆರು ಅಂದ್ರೆ ಮೂರು ದಿವಸದ ಹಿಂದೆ, ಅಂದ್ರೆ ಶೃಂಗೇರಿಯಿಂದ ಧರ್ಮಸ್ಥಳಕ್ಕೆ ಏನು ಬಂದಿದ್ದ ಒಂಬತ್ತನೇ ತಾರೀಕು, ಅದರ ಮೂರು ದಿವಸಗಳ ಹಿಂದೆ ಆನೆ ಮಾವುತ ಪ್ರಕರಣದಲ್ಲಿ ಆರು ಹತ್ತು ಹನ್ನೊಂದು ಹನ್ನೆರಡಕ್ಕೆ ಅರೆಸ್ಟ್ ಮಾಡಿದ್ದೀನಿ ಅಂತೇಳಿ ಇದೇ ಐಒ ಯೋಗೀಶ್ ಅವರು ತೋರಿಸಿರ್ತಾರೆ ಎನ್ನುವಂತದ್ದು. ಹಾಗಾದ್ರೆ ನೋಡಿ ಸ್ವಾಮಿ, ಜೈಲಲ್ಲಿ ಇರುವಂತಹ ವ್ಯಕ್ತಿ ಸಂತೋಷ್ ರಾವ್ ಹೇಗೆ ಟೆಂಟ್ ಅನ್ನು ಹಾಕಿದ ಎನ್ನುವಂತದ್ದು, ಜೈಲಲ್ಲಿ ಇರುವಂತಹ ಸಂತೋಷ್ ರಾವ್ ಶೃಂಗೇರಿಯಿಂದ ಧರ್ಮಸ್ಥಳಕ್ಕೆ ಹೇಗೆ ಬಂದ ಎನ್ನುವಂತದ್ದು, ಆರನೇ ತಾರೀಕು ಅರೆಸ್ಟ್ ಮಾಡಿದ್ದೀನಿ ಅಂತೇಳಿ ಹೇಳ್ತಾರಲ್ವಾ, ಆರನೇ ತಾರೀಕು ಅರೆಸ್ಟ್ ಆಗಿರ್ತಕ್ಕಂತಹ ವ್ಯಕ್ತಿಯನ್ನ ಮೂರು ಜನ ಒಮ್ಮೆ ಹಿಡ್ಕೊಂಡು ಹೇಗೆ ಬರ್ತಾರೆ, ಒಂಬತ್ತನೇ ತಾರೀಕು ಹೇ ಓ ಅಲ್ಲಿ ಹೋಗಿ ಹೇಗೆ ಟೆಂಟ್ ಹಾಕ್ತಾನೆ ಆತ? ಅಂದ್ರೆ ಇವರೇ ಆರನೇ ತಾರೀಕು ಬಂದಿದ್ದ, ಏಳನೇ ತಾರೀ ಒಂಬತ್ತನೇ ತಾರೀಕು ಶೃಂಗೇರಿಯಿಂದ ಬಂದ ಅಂತೇಳಿ ಯಾವುದೋ ಒಬ್ಬ ಅಮಾಯಕನನ್ನ ಹಿಡಿದು ಇವರೇ ಕತೆ ಕಟ್ತಾ ಇದ್ದಾರಾ? ಈ ಪ್ರಕರಣದಲ್ಲಿ ಸಿ ಬಿ ಐ ತನಿಖೆ ಮಾಡುತ್ತೆ, ಅದರಲ್ಲಿ ಕೂಡ ಇವರು ಆರನೇ ತಾರೀಕು ಸಂತೋಷ್ ರಾವ್ನನ್ನ ಅರೆಸ್ಟ್ ಮಾಡಿದ್ರು ಎನ್ನುವಂತಹದ್ದು ಮುಂದ ಮುಂದೆ ಬರೋದಿಲ್ಲ. ಸಿ ಒ ಡಿ ಕೂಡ ತನಿಖೆ ಮಾಡುತ್ತೆ, ಅದರಲ್ಲಿ ಕೂಡ ಈ ಸೌಜನ್ಯ ಪ್ರಕರಣದಲ್ಲಿ ಏನು ಆರೋಪಿ ಆಗಿದ್ದಾನೆ, ಈತನ್ನ ಆರನೇ ತಾರೀಕು ಅರೆಸ್ಟ್ ಮಾಡಿದ್ದಾರೆ ಎನ್ನುವಂತಹದ್ದು ಸಿ ಒ ಡಿ ಕೂಡ ತನಿಖೆ ಮಾಡುವುದಿಲ್ಲ. ಅಥವಾ ಗೊತ್ತಿದ್ರೂ ಕೂಡ ಪ್ರಭಾವಿಗಳಿಗೆ ಹೆದರಿ, ಪ್ರಭಾವಿಗಳ ಹೆಂಜಲು ಕಾಸಿಗೆ ಈ ಎಂಜಲು ನಾಯಿಯ ತುಟಿ ನೆಕ್ಕುವ ಹಾಗೆ ಇವರು ಸುಮ್ಮನೆ ಆದ್ರ, ಇವರ C B I C O ಡಿಗಳು ಇದ್ರೂ ಕೂಡ ಆರನೇ ತಾರೀಕು ಸಂತೋಷ್ ರಾವ್ ಅರೆಸ್ಟ್ ಆಗಿರುವಂತಹದ್ದು ಮುಂದಾಳತ್ವಕ್ಕೆ ಬಂದಿಲ್ಲ, ಅವರನ್ನ ಏನೂ ತನಿಖೆ ಮಾಡಿಲ್ಲ ಎನ್ನುವಂತಾದ್ರೆ ನ್ಯಾಯ ಎಲ್ಲಿಗೆ ಬಂದಿದೆ? ಗೃಹ ಮಂತ್ರಿ ಅವರೇ, ಈಗ ಹೇಳಿ ನೀವು, ಇದು ಮುಗಿದ ಅಧ್ಯಾಯವಾ? ಡಿ ಕೆ she ಅವರೇ, ಸಾವಿರ ಡಿ ಕೆ ಶಿಗಳು ಬಂದ್ರು ಏನು ಮಾಡ್ಕೊಳ್ಳಿಕ್ಕೆ ಆಗಲ್ಲ ಅಂತ ಹೇಳ್ತಾ ಇದ್ದೀರಲ್ವಾ? ಕಾನೂನಿಗಿಂತ ಆ ಪ್ರಭಾವಿಗಳು ದೊಡ್ಡವರ? ಜನತಾ ನ್ಯಾಯಾಲಯಕ್ಕಿಂತ ದೊಡ್ಡವರ? ಜನರು ಎದ್ದು ನಿಂತ್ರೆ ನೀ ಯಾವ ಪ್ರಭಾವಿ ಆಗಿರ್ಬೋದು, ಯಾವ ರಾಜಕಾರಣಿ ಆಗಿರ್ಬೋದು, ಯಾವುದನ್ನು ಕೂಡ ನೋಡುದಿಲ್ಲ. ಸತ್ಯ ಹೊರಗಡೆ ಬಂದೇ ಬರುತ್ತೆ. ನಾವು ಸತ್ಯಯುಗಕ್ಕೆ ಕಾಲಿಟ್ಟಿದ್ದೇವೆ ಎನ್ನುವಂತಹದ್ದು ಬಂದೇ ಬರುತ್ತೆ ಸತ್ಯ ಹೊರಗಡೆ. ಸತ್ಯ, ಧರ್ಮ, ನ್ಯಾಯವನ್ನ ನಾವು ಕೇಳ್ತಾ ಇದ್ದೇವೆ. ಆ ಸತ್ಯ, ನ್ಯಾಯ, ಧರ್ಮ ಮುಂದೆ ಬಂದೇ ಬರುತ್ತೆ. ಜನತಾ ನ್ಯಾಯಾಲಯದ ಮುಂದೆ ಎಲ್ಲವೂ ಕೂಡ ಕ್ಲಿಯರ್ ಕಟ್ ಆಗಿ ಪಿಕ್ಚರ್ ಗೊತ್ತಾಗ್ತಾ ಇದೆ. ಪಿಕ್ಚರ್ ಅಭಿ ಬಾಕಿ ಹೈ, ನೋಡ್ತಾ ಇರಿ, ಸತ್ಯ ಹೊರಗಡೆ ಬಂದೇ ಬರುತ್ತೆ. ಎಲ್ರಿಗೂ ಕೂಡ ನಮಸ್ಕಾರ.